ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಅಪರಾಧ ಪ್ರಕರಣದಲ್ಲಿ ಭಾಗಿಯಾದ ಓರ್ವ ಆರೋಪಿಯನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳಲು ಗಂಗಾವತಿಯ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಗದಗ ನಗರಕ್ಕೆ ಕಳೆದ ಶುಕ್ರವಾರ ರಾತ್ರಿ ಆಗಮಿಸಿದರು ಆರೋಪಿಯನ್ನ ಬಂಧಿಸಿ ವಶಕ್ಕೆ ಪಡೆದುಕೊಂಡು ಕಾರಿನಲ್ಲಿ ಹೋಗುತ್ತಿರುವ ಸಂದರ್ಭದಲ್ಲಿ ಆರೋಪಿತನ ಹಿಂಬಾಲಕರು ದಿಢೀರನೆ ಬಂದು ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಕಾರಿನ ಗ್ಲಾಸ್ ಅನ್ನು ಜಕಂಗೊಳಿಸಿ ಸಿನಿಮೀಯ ರೀತಿಯಲ್ಲಿ ಆರೋಪಿ ಸಹಿತ ಗ್ಯಾಂಗ್ ಪರಾರಿಯಾಗಿದೆ ಹಲ್ಲೆಗೊಳಗಾದ ಗಂಗಾವತಿ ಪೊಲೀಸರು ಗದಗ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು ಆಸ್ಪತ್ರೆಗೆ ಗದಗ ಪೊಲೀಸ್ ಅಧೀಕ್ಷಕ ಬಿಎಸ್ ನೇಮಗೌಡ ಭೇಟಿ ನೀಡುವ ಮೂಲಕ ಗಾಯಾಳು ಪೊಲೀಸರ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದಾರೆ ಈ ಘಟನೆಗೆ ಸಂಬಂಧಿಸಿದಂತೆ ದೂರು ದಾಖಲಿಸಿಕೊಂಡು ತಪ್ಪಿತಸ್ಥರನ್ನು ಪತ್ತೆ ಹಚ್ಚುವ ಮೂಲಕ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಬಿಎಸ್ ನೇಮಿಗೌಡ ಪ್ರತಿಕ್ರಿಯೆ ನೀಡಿದರು ಈ ದಿವಸ ಲೇಟ್ ಈವ್ನಿಂಗ್ ಟೈಮ್ದಲ್ಲಿ ಗಂಗಾವತಿ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಒಬ್ಬ ಅವರ ಒಂದು ಅಪರಾಧ ಪ್ರಕರಣದಲ್ಲಿ ಬೇಕಾದ ಒಬ್ಬ ಆರೋಪಿತನನ್ನು ವಶಕ್ಕೆ ತೆಗೆದುಕೊಳ್ಳಿಕ್ಕೆ ಇಲ್ಲಿ ಬಂದಾಗ ಅವನು ವಶಕ್ಕೆ ತೆಗೆದುಕೊಂಡು ಅವರು ಹೊರಡುತ್ತಿರುವಾಗ ಅವನು ಹಿಂಬಾಲಕರು ಕೆಲವರು ಬಂದು ಅವರ ವೆಹಿಕಲ್ ಮೇಲೆ ವೆಹಿಕಲ್ನ ಗ್ಲಾಸ್ ಹೊಡೆದು ಅವ್ರ ಮೇಲೆ ಸ್ವಲ್ಪ ಎಲ್ಲ ಹಲ್ಲೆ ಮಾಡಿ ಅವನನ್ನು ಎಸ್ಕೇಪ್ ಆಗುವ ಹಾಗೆ ಏನು ಎಸ್ಪೆ ಎಸ್ಕೇಪ್ ಆಗಲಿಕ್ಕೆ ಸಹಾಯ ಮಾಡಿದ್ದಾರೆ ಸೊ ಪೊಲೀಸರು ಇಲ್ಲಿ ಮೈನರ್ ಇಂಜುರೀಸ್ ಇದೆ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ ಈಗ ಅವರೇನು ದೂರು ಕೊಡ್ತಾರೆ ದೂರನ್ನು ತೆಗೆದುಕೊಂಡು ಯಾರು ಈ ರೀತಿ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ ಅದೆಲ್ಲ ನಾವು ಡೀಟೇಲ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ ಯಾಕಂದರೆ ಅಲ್ಲಿ ಅವ್ರದ್ದು ಅದು ಕೇಸ್ ಬಗ್ಗೆ ಎಲ್ಲ ಅಲ್ಲಿ ಲೋಕಲ್ ಗಂಗಾವತಿ ಪೊಲೀಸರಿಗೆಲ್ಲ ಮಾತಾಡಿಕೊಂಡು ಅದರದ್ದು ಏನು ಗ್ರಾವಿಟಿ ಇದೆ ಅದನ್ನೆಲ್ಲ ನೋಡಿಕೊಂಡು ಯಾಕಂದ್ರೆ ಇದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಆಗ್ತದೆ ಅದನ್ನ ನೋಡ್ಕೊಂಡು ನಾವು ಮುಂದೆ ತಿಳಿಸ್ತೀವಿ ಮಾಡಿರೋರು ಅದನ್ನೇ ಈಗ ಎಲ್ಲ ಅದು ಪರಿಶೀಲನೆ ನಡೀತಾ ಇದೆ ಯಾಕಂದ್ರೆ ಈಗ ನಾವು ಎಲ್ಲನೂ ಮಾಹಿತಿ ಹೇಳಿಬಿಟ್ರೆ ನಾಳೆ ಅದು ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ತೊಂದರೆ ಆಗ್ತದೆ ಅದಕ್ಕೆ ನಾವೀಗ ಅದು ಯಾರು ಏನೋ ಅಂತ ಐಡೆಂಟಿಫೈ ಕೂಡ ಮಾಡಿದೀವಿ ಸಾಧ್ಯದಷ್ಟು ಬೇಗ ಅವ್ರ ಮೇಲೆ ಕಠಿಣ ಕಾರಣ ಎಲ್ಲ ಅವ್ರನ್ನ ವಶಕ್ಕೆ ಪಡೆದುಕೊಂಡು ಖಚಿತ ಇನ್ಫಾರ್ಮೇಶನ್ ಖಚಿತ ಪಡಿಸಿಕೊಂಡ್ಮೇಲೆ ನಿಮಗೆ ಹೇಳ್ಬೇಕಾಗ್ತದೆ ಅಲ್ಲಿವರೆಗೆ ನಾವು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಇನ್ನು ತೆಗೆದುಕೊಂಡಿಲ್ಲ ಸಿಬ್ಬಂದಿಯವ್ರ ಅವ್ರು ಏನು ಬಂದಿದ್ರು ಅದಕ್ಕ ಏನೋ ಯಾವ ತರ ಏನೇನಾಯ್ತು ಹೇಳಿದ್ದಾರೆ ಸೊ ಅದರ ಅದು ಮಾಹಿತಿ ತಗೊಂಡಿದ್ದೀವಿ ಸೊ ಅಲ್ಲಿ ಸಾರ್ವಜನಿಕರು ಕೆಲವರು ಇದ್ದರು ಅವ್ರ ಕಡೆಯೂ ಕೆಲವು ಮಾಹಿತಿ ತಗೊಂಡಿದ್ದೀವಿ ಸೊ ತಾವು ಕೂಡ ಕೆಲವರು ಕೆಲವೊಂದು ಮಾಹಿತಿಯನ್ನು ನೀಡಿದ್ರೆ ಅದೆಲ್ಲ ಆಧರಿಸಿ ತಕ್ಷಣ ಮುಂದಿನ ಮಾರಕಾಸ್ತ್ರ ಗಂಗಾವತಿ ಪೊಲೀಸರು ಐದು ಜನ ಬಿಟ್ಟು ಸರ್ ಆಗ್ಬಿಟ್ಟು ಐದು ಜನ ಅಂದ್ರೆ ಗಾಡಿಯಲ್ಲಿ ಐದು ಜನ ಇರಲಿಲ್ಲ ಟೋಟಲ್ ಅವ್ರ ಟೀಮ್ ಐದು ಜನ ಇಟ್ ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಡಿಟೇಲ್ಸ್ ಇದು ಮಾಡ್ಲಿಕ್ಕೆ ಆಗೋದಿಲ್ಲ ಸೊ ಯಾಕಂದ್ರೆ ಅವರು ಲೋಕಲ್ ಅಲ್ಲಿ ಪೊಲೀಸ್ ಅಧಿಕಾರಿಗಳೊಂದಿಗೆ ಕೂಡ ಸಂಪರ್ಕ ಮಾಡಿವಿ ಸಂಪರ್ಕ ಮಾಡಿ ಎಲ್ಲ ವಿವರ ತೆಗೆದುಕೊಂಡು ಮತ್ತೆ ನಿಮಗೆ ನಾಳೆ ಡಿಟೇಲ್ಸ್ ಕೊಡ್ತೇವೆ ಮುಂದಿನ ಲಾಸ್ಟ್ ಹೊಡೆದು ಡೋರು ತೆಗೆದು ಮಾಡ್ಕೊಂಡು ಸ್ಟ್ರಗಲ್ ಮಾಡಿ ತಗೊಂಡೋಗಿದ್ದೆ ಇನ್ನೂ ಸಿಕ್ಕಿಲ್ಲ ಈಗ ಮಾಹಿತಿ ತಗೊಂಡು ಮುಂದಿನ ಎಲ್ಲ ಪ್ರೊಸೀಜರ್ ಇದು ಮಾಡ್ತಾ ಇದೀವಿ ಟೀಮ್ ಮಾಡಿ ಅವ್ರಿಗೆ ಸೆಕ್ಯೂರ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೆ ತ್ರೀ ನೈನ್ಟಿ ಟೂ ಕೇಸ್ ಏನೋ ಬೇಕಾಗಿತ್ತು ಅನ್ನುವಂಥದ್ದು ಬೇರೆ ಬೇರೆ ಏನೋ ಅದೇ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಗೆ ಇನ್ವೆಸ್ಟಿಗೇಷನ್ ಇದೆ ನಾನು ಹೆಚ್ಚಿಗೆ ಹೇಳಿಕ್ಕೆ ಬರೋದಿಲ್ಲ ಯಾಕಂದರೆ ಅಲ್ಲಿ ಏನಿದೆ ಅಂತ ಇನ್ನು ತಿಳ್ಕೊಬೇಕಾಗ್ತದೆ ಅಲ್ಲಿಂದ ಆ ಆಫೀಸರ್ಸ್ ಅದನ್ನು ಇನ್ಫಾರ್ಮೇಷನ್ ಕೊಡಬೇಕಾಗತ್ತೆ ಈಗ ನಮ್ಮಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ಅದ್ರ ಬಗ್ಗೆ ನಾನು ಹೇಳ್ಬೋದು ಅವ್ರಿಗೆ ಯಾವ ಪ್ರಕರಣದಲ್ಲಿ ಬೇಕಾಗಿದ್ದರು ಏನು ಅಂತೇಳಿ ಅಲ್ಲಿ ಅಧಿಕಾರಿಗಳಿಗೆ ನನಗಿಂತ ಚೆನ್ನಾಗಿ ಗೊತ್ತಿರ್ತದೆ ಸೊ ಆ ಹಿನ್ನೆಲೆಯಲ್ಲಿ ಅದನ್ನು ಮುಂದೆ ತಮಗೆ ತಿಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಮಾಡಿದ್ರೆ ಇಂಟಿಮೇಷನ್ ಮಾಡಲಿಕ್ಕೆ ಬರ್ತಾ ಇದ್ರಂತ ಅವ್ರು ಪೊಲೀಸ್ ಠಾಣೆಗೆ ಈ ಥರ ಅದು ತೊಗೊಂಡು ಹೋಗ್ತಾ ಇದೀವಿ ಅಂತ ಮೀನ್ ವೈಲ್ ಇದು ಘಟನೆ ಆಗಿದೆ ಒಂದು ಅಲ್ಲಿ ಬಂದಿರ್ತಾರೆ ಬಂದಾಗ ಅವ್ನು ಸಿಗ್ಬೋದು ಸಿಗ್ಲಿಕ್ಕಿಲ್ಲ ಬಟ್ ಸಿಕ್ಕಾಗ ತಕ್ಷಣ ಅವ್ರು ಮತ್ತೆ ಪೊಲೀಸ್ ಸ್ಟೇಷನ್ನೇ ಕರ್ಕೊಂಡು ಬರ್ತಾ ಡೈರೆಕ್ಟ್ಲಿ ಏನು ಅವ್ರಿಗೆ ಹೋಗ್ತಾ ಇರಲಿಲ್ಲ ಗಂಗಾವತಿ ರೂರಲ್ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದ್ದಾರೆ ಅವರು ರೂರಲ್ ಪೊಲೀಷನ್ ಲಿಮಿಟ್ಸ್ ಎಲ್ಲ ಅವನು ಸೆಕ್ಯೂರ್ ಆಗಿದ್ದ ಸೊ ಬರುವಾಗಲೇ ಇದು ಇನ್ಸಿಡೆಂಟ್ ಆಗಿದೆ ಏನು ಪ್ರೊಸೀಜರ್ ಲ್ಯಾಬ್ಸ್ ಏನಾಗಿಲ್ಲ ಪೊಲೀಸರ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂದರೆ ಕಾನೂನು ಭಯ ಇಲ್ವಾ ಅಂತ ಅಲ್ಲ ಕಾನೂನು ಭಯ ಪ್ರ ಈಗ ಪ್ರಶ್ನೆನೇ ಬರೋದಿಲ್ಲ ಯಾಕಂದರೆ ಇದು ಆಗಿದೆ ಅವರು ಈಗ ನಮ್ಮದು ಹೊರಗಡೆಯಿಂದ ಬಂದು ಅವರು ಇದು ಮಾಡಿದ್ದಾರೆ ಅದು ಏನು ಆಯಿತು ಯಾವ ಥರ ಆಯಿತು ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕು ಈಗ ನಮ್ಗೆ ಗೊತ್ತಿದ್ದು ಈ ಥರ ಆಗಿತ್ತು ಅಂತಂದರೆ ಅದು ನಾವು ಹೇಳ್ಬೋದಿತ್ತು ಕಾನೂನು ಭಯ ಅವ್ರಿಗೆ ಹೇಗೆ ಮುಟ್ಟಿಸ್ಬೇಕು ಹಾಗೆ ಮುಟ್ಟಿಸ್ತೀವಿ ಆಯಿತಾ ಯಾರಿಗೂ ಅದರ ಎಕ್ಸ್ಪೇರ್ ಮಾಡೋ ಅವಶ್ಯಕತೆ ಏನೋ ಇದಿಲ್ಲ ಏನು ಅವಕಾಶ ಕೊಡೋದಿಲ್ಲ ಕಾನೂನು ಭಯ ಎಷ್ಟು ಇಡಬೇಕು ಅಷ್ಟು ಇಡ್ಲಿಕ್ಕೆ ಏನು ವ್ಯವಸ್ಥೆ ಬೇಕು ಅದೆಲ್ಲ ನಾವು ಕಾನೂನು ಕಠಿಣ ಕಾನೂನು ಕ್ರಮ ತೊಗೊಳ್ತೀವಿ कि ऊपर से गिर रहा है ये कुछ था कुछ के 그래요. <목소리도> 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 네. 아 으아, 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 으아,